ಪ್ರೀತಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ಪಾಠದಲ್ಲಿ ಹತ್ತನೇ ತರಗತಿ ಬಹುಪದೋಕ್ತಿಗಳು ಪಾಲಿನಾಮಿಯಲ್ಸ್ ಅಧ್ಯಾಯದಲ್ಲಿ ಬರುವಂತಹ ಒಂದು ಲೆಕ್ಕ ನೋಡಿ. ಇಲ್ಲಿ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನ ಕೊಟ್ಟಿದ್ದಾರೆ. ನಾವು ಆ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಬೇಕು. ನೋಡಿ, we have to find the quadratic polynomial when the sum and product of the zeros are given. ನೋಡಿ, ಇಲ್ಲಿ ಒಂದು ಪಾಲಿನಾಮಿಯಲ್ ನಾವು ಕಂಡುಹಿಡಬೇಕಿದೆ. ಅದರ ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧಗಳನ್ನು ಕೊಟ್ಟಿದ್ದಾರೆ. ನೋಡಿ, ಪ್ರಶ್ನೆಯನ್ನು ಓದೋಣ ಒಮ್ಮೆ. ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ ಮೈನಸ್ ಮೂರು ಮತ್ತೆ ಎರಡು ಆಗಿರುವ ಒಂದು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. Find a quadratic polynomial the sum and product of whose zeros are minus three and two respectively ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ಕ್ರಮವಾಗಿ ರೆಸ್ಪೆಕ್ಟಿವ್ಲಿ ಅಂತ ಕೊಟ್ಟಿದ್ದಾರೆ. ಏನು? ಮೊತ್ತ ಮತ್ತು ಗುಣಲಬ್ಧ ಕ್ರಮವಾಗಿ. ಮೊತ್ತ ನೋಡಿ, ಮೊತ್ತ ಸಮ್ ಎಷ್ಟು ಬಂದಿದೆ ಅಂತೆ ನೋಡಿ, ಸಮ್ ಮೈನಸ್ ಮೂರು ಮತ್ತೆ ಗುಣಲಬ್ಧ, ಗುಣಲಬ್ಧ ಅಂದ್ರೆ ಪ್ರಾಡಕ್ಟ್, ಪ್ರಾಡಕ್ಟ್ ಎರಡು ಬಂದಿದೆ. ಈಗ ನಾವು ಒಂದು ವರ್ಗ ಬಹುಪದೋಕ್ತಿ ಕ್ವಾಡ್ರೆಟಿಕ್ ಪಾಲಿನಾಮಿಯಲ್ನ ಕಂಡುಹಿಡಬೇಕು. ನೋಡಿ, ನಮಗೆ ಗೊತ್ತಿರುವಂತೆ ಒಂದು ಬಹುಪದೋಕ್ತಿಯ ಶೂನ್ಯತೆಗಳನ್ನು ನಾವು, ಝೀರೋಸ್ನ ನಾವು ಆಲ್ಫಾ ಮತ್ತೆ ಬೀಟಾ ಅಂತ ಕರಿತೀವಿ. ಒಂದು ವರ್ಗ ಬಹುಪದೋಕ್ತಿಗೆ ಎರಡು ಶೂನ್ಯತೆಗಳು ಸಿಗತ್ತೆ. ಡಿಗ್ರಿ ಎರಡು ಇರೋದನ್ನ ನಾವು ವರ್ಗ ಬಹುಪದೋಕ್ತಿ ಅಂತ ಕರಿತೀವಿ. ಹಾಗಾಗಿ ಎರಡು ಝೀರೋಸ್, ಎರಡು ಶೂನ್ಯತೆಗಳಿರುತ್ತೆ. ಆ ಎರಡು ಶೂನ್ಯತೆಗಳನ್ನು ನಾವು ಆಲ್ಫಾ ಮತ್ತೆ ಬೀಟಾ ಅಂತ ಕರಿತಿದ್ದೀವಿ. ನೋಡಿ, ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಲ್ಲಿ ಆಲ್ಫಾ ಮತ್ತೆ ಬೀಟಾದ ಬೆಲೆಗಳನ್ನು ಕೊಟ್ಟಿಲ್ಲ ಅವರು. ಇಲ್ಲಿ ಶೂನ್ಯತೆಗಳ ಮೊತ್ತ ಮತ್ತೆ ಗುಣಲಬ್ಧದ ಉತ್ತರವನ್ನು ಕೊಟ್ಟಿದ್ದಾರೆ. ಶೂನ್ಯತೆಗಳ ಮೊತ್ತ ಎಷ್ಟಂತೆ? ಮೈನಸ್ ಮೂರು, ಗುಣಲಬ್ಧ ಎರಡು. ಅಂದ್ರೆ ಈ ಎರಡು ಆಲ್ಫಾ ಮತ್ತೆ ಬೀಟಾಗಳನ್ನ ನಾನು ಶೂನ್ಯತೆಗಳು ಅಂತ ಅನ್ಕೊಂಡಾಗ ಅವುಗಳ ಮೊತ್ತ ಏನಾಗತ್ತೆ ಅಂದ್ರೆ ಆಲ್ಫಾ ಪ್ಲಸ್ ಬೀಟಾ ಆಗತ್ತೆ. ನೋಡಿ, ಅವುಗಳ ಮೊತ್ತ ಮೈನಸ್ ಮೂರು, ಗುಣಲಬ್ಧ ಏನಾಗತ್ತೆ? Product alpha into beta is equal to two ಆಗತ್ತೆ. ಈಗ ನಾವು ಬಹುಪದೋಕ್ತಿಯನ್ನು ಕಂಡುಹಿಡಬೇಕು. ಬಹುಪದೋಕ್ತಿ ಹೆಂಗೆ ಇರುತ್ತೆ? ಒಂದು ವರ್ಗ ಬಹುಪದೋಕ್ತಿ ಅಂದ್ರೆ ನೋಡಿ, x square minus alpha plus beta into x plus alpha into beta ಅಂತಿರುತ್ತೆ. ನೋಡಿ, ಅಂದ್ರೆ x square minus sum of the zeros into x plus product of the zeros. X square minus ಶೂನ್ಯತೆಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಶೂನ್ಯತೆಗಳ ಗುಣಲಬ್ಧ ಅಂತ ಕರಿತೀವಿ. ನೋಡಿ, ಎಕ್ಸ್ ಸ್ಕ್ವೇರ್ ಹಾಗೆ ಬರಿತೀನಿ, ಮೈನಸ್ ಆಲ್ಫಾ ಪ್ಲಸ್ ಬೀಟಾ ಅಂದ್ರೆ ಏನು ಇಲ್ಲಿ? ಮೈನಸ್ ಮೂರು. ನೋಡಿ, ಮೈನಸ್ ಮೂರು ಹಾಗೆ ಬರೆದೆ, into x plus alpha into beta ಅಂದರೆ ಎರಡು.
ನೋಡಿ, ಈಗೇನಾಯಿತು? X square minus into minus ಏನು? ಪ್ಲಸ್ ಮೂರು ಎಕ್ಸ್ ಪ್ಲಸ್ ಎರಡು. ನೋಡಿ, ಈಗೇನು ಬಂತು? ಇದೇ ಒಂದು ವರ್ಗ ಬಹುಪದೋಕ್ತಿ, ನಮಗೆ ಬೇಕಿದ್ದಂತಹ the required polynomial. ಇದು ಎರಡು ಅಂಕಕ್ಕೆ ಕೇಳಬಹುದಾಗಿರುವಂಥ ಒಂದು ಪ್ರಶ್ನೆ. ಇದು ಎಷ್ಟು ಸುಲಭವಾಗಿದೆಯೋ ಪರೀಕ್ಷಾ ದೃಷ್ಟಿಯಿಂದ ಅಷ್ಟೇ ಪ್ರಮುಖವಾಗಿರುವಂತಹ ಒಂದು ಕಲಿಕಾಂಶ ಆಗಿದೆ. ಈ ಒಂದು ಲೆಕ್ಕ ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತೇನೆ. ನಾವು ಮುಂದಿನ ಲೆಕ್ಕಗಳನ್ನು ಮುಂದಿನ ವಿಡಿಯೋ ಪಾಠದಲ್ಲಿ ನೋಡೋಣ. ಧನ್ಯವಾದಗಳು.